Varthur Santhosh ಮತ್ತು ಬೆಂಕಿ Thanisha ಅವರನ್ನ ಕಂಪ್ಲೀಟ್ ಆಗಿ ಒಂದು ಅದ್ಭುತವಾದಂತ ಕಾರ್ಯಕ್ರಮದಲ್ಲಿ ನೋಡ್ಬೋದು. ಯಾವುದು ಅಂದ್ರೆ ಆ, ಸುವರ್ಣ ಜಾಕ್ಪಾಟ್ ಅಂತ ಈ ಕಾರ್ಯಕ್ರಮ ಈಗ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರ್ತಾ ಇದೆ. ಇದೇ ಭಾನುವಾರ ಅದರಲ್ಲಿ ಕಾಣ ನೋಡ್ಬೋದು. ಶೂಟಿಂಗ್ ಮುಕ್ತಾಯವಾಗಿದೆ. ಈ ಒಂದು ವೀಕೆಂಡ್ ಅಲ್ಲಿ ಒಂದು ಒಳ್ಳೆ ಮನೋರಂಜನೆ. ತುಂಬಾ ಬೇರೆ ಬೇರೆ ಮಾಜಿ ಕಂಟೆಸ್ಟೆಂಟ್ಸ್ ಗಳು ಕೂಡ ಬರ್ತಾರೆ. Thanisha ಬರ್ತಾರೆ, Varthur Santhosh ಅವರೇ ಮುಖ್ಯವಾಗಿ ಹೈಲೈಟ್ ಆಗಿರುವಂತದ್ದು. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಎಂಜಾಯ್, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಸೊ ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡುವಂತ ಅದ್ಭುತವಾದಂತ ರಿಯಾಲಿಟಿ ಶೋ ಅದಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ರು ಕೂಡ ಇಷ್ಟ ಪಡೋದು ಗ್ಯಾರಂಟಿ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ, ಡ್ಯಾನ್ಸ್ ಗಳನ್ನ ಮಾಡಿದ್ದಾರೆ Varthur Santhosh. ಜೊತೆಗೆ ಬೆಂಕಿ Thanisha ಅವರು ಕೂಡ ಸೂಪರ್ ಆಗಿ ಸ್ಟೆಪ್ ಹಾಕಿದ್ದಾರೆ. ಮುಂಚೆನೆ ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗುತ್ತೆ, ಬಹಳಷ್ಟು ಜನರು ಕೂಡ ಎಂಜಾಯ್ ಮಾಡ್ಬೋದು. ವರ್ತೂರ್ಗೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಅಭಿಮಾನಿಗಳ ವರ್ಗ ನಿಜಕ್ಕೂ ಕೂಡ ಹೇಳತೀರಲಾಗದು, ಅಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲವೂ ಕೂಡ ಇದೆ. ಹೀಗಾಗಿ ಪ್ರತಿಯೊಬ್ರು ಕೂಡ ಇಷ್ಟ ಪಡೋದು ಗ್ಯಾರಂಟಿ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ Varthur Santhosh ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ನೋಡಿ, ತಪ್ಪದೆ ಎಲ್ಲರೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ.